ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಬಂದಿರುವ ಉದ್ದೇಶ ಏನಪ್ಪ ಅಂದರೆ, ಅವ್ರಿವ್ರಂಗತೆ ಕೊಯ್ಯೋಕೆ ಹೋಗಲ್ಲ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ಬಂದಿರೋ ಉದ್ದೇಶ ಏನಂತಂದರೆ, ಭಾರತೀಯ ವಾಯುಪಡೆ ಅಗ್ನಿವೀರ ವಾಯು ಹುದ್ದೆಗಳಂತೇಳಿ ಹೊಸ್ದಾಗಿ ಬಿಟ್ಟಿದ್ದಾರೆ ನೇಮಕಾತಿ. ಅದು ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ, ಏನು ಎಂತ ಎಲ್ಲ ಪಿನ್ ಟು ಪಿನ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ಯಾರೂ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಸ್ಕಿಪ್ ಮಾಡಿದರೆ ಯಾಕಂದರೆ ನಾವು ಹೇಳಿದ್ದು ನಿಮ್ಗೆ ಏನೂ ಅರ್ಥ ಆಗೋದಿಲ್ಲ. ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿಬಿಡಿ, ಯಾಕಂದರೆ ಅವ್ರಿಗೂ ಯೂಸ್ ಆಗಲಿ. ಮಾಡಿದ್ರೆ ಸಬ್ಸ್ಕ್ರೈಬು ಮಾಡಿಬಿಡಿ ಮತ್ತು ಹಾಗೆ ಒಂದು ಲೈಕ್ ಕೊಟ್ಬಿಡಿ. ಓಕೆ, ಕೊಟ್ರಾ? ಓಕೆ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ನೇಮಕಾತಿ ಇಲಾಖೆ ಭಾರತೀಯ ವಾಯುಪಡೆ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಜಾಬ್. ನಾವು ಇನ್ನು ಮುಂದೆ ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟ್ ಎಲ್ಲ ಉದ್ಯೋಗ ಮಾಹಿತಿಯನ್ನು ನಾವು ನೀಡ್ತಾ ಹೋಗ್ತೀವಿ. ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, ಮತ್ತು ಎಲ್ಲಾದರೂ ಏನಾದರೂ ತಪ್ಪಾಗಿದ್ದರೆ ಸ್ವಲ್ಪ ಕ್ಷಮಿಸಿ ಅಂತೇಳಿ ಕೇಳ್ತಾ ಈಗ ವಿಷಯಕ್ಕೆ ಬರ್ತೀನಿ. ಭಾರತೀಯ ವಾಯುಪಡೆ ಹುದ್ದೆ ಹೆಸರು ಅಗ್ನಿವೀರ ವಾಯು ಹುದ್ದೆಗಳಂತೇಳಿ. ಅವಿವಾಹಿತ ಪುರುಷ ಮತ್ತು ಮಹಿಳೆ, ಅಂದರೆ ಮದುವೆ ಆಗದೇ ಇರುವವರು ಮಹಿಳೆ ಮತ್ತು ಪುರುಷರಿಗೆ ಹುದ್ದೆಗಳು ಇವೆ. ಹುದ್ದೆಗಳ ಸಂಖ್ಯೆ ನಂತರ ಪ್ರಕಟಿಸಲಾಗುವುದಂತ ಹೇಳಿದ್ದಾರೆ. ಇವತ್ತೇ ಈಗ ಬಂದಿದೆ notification, ಹಾಗಾಗಿ ನಾವು ವಿಡಿಯೋ ಮಾಡಿದ್ವಿ. ಇದು ಮಾಡಿರೋ ಉದ್ದೇಶ ಏನಂದರೆ, ಕೆಲವೊಬ್ರಿಗೆ ಗೊತ್ತಿರಲ್ಲ, ಇನ್ನೂ ಬರುತ್ತೆ ಬರುತ್ತೆ ಅಂತ ಕಾಯ್ಕೊಂತ ಕುಂತವ್ರು. ಹಾಗಾಗಿ ಈಗ ಬಿಟ್ಟಿದ್ದಾರೆ. ನಿಮ್ಮ ಪ್ರಯತ್ನ ನೀವು ಪಡಿ, ಅವ್ರಿವ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಹುದ್ದೆಗಳ ನೇಮಕ ಸಂಖ್ಯೆ ಎಷ್ಟಂತೇಳಿ ಬಿಡ್ತಾರೆ. ನಂತರ ಮತ್ತೆ ನಾವೊಂದು ವೀಡಿಯೋ ಮಾಡಿ ಹಾಕ್ತೀನಿ ಅಂತ ಅದರಲ್ಲಿ. ಈಗ ಮಾಡಿರೋ ಉದ್ದೇಶ ಏನಂದರೆ, ನೀವು ಅದಕ್ಕೆ ಸಿದ್ಧತೆ ಆಗಿ ಅಂತೇಳಿ ಕೇಳ್ತಾ ಇದ್ದೀವಿ. ವಿದ್ಯಾರ್ಹತೆ ಏನಪ್ಪ ಅಂದರೆ, ದ್ವಿತೀಯ PUC ಮೇಲೆ ಕರೆದಿದ್ದಾರೆ. ತತ್ಸಮಾನ ವಿದ್ಯಾರ್ಹತೆ ಕನಿಷ್ಠ 50% ಅಂಕಗಳೊಂದಿಗೆ ಪಾಸಾಗಿರಬೇಕು ಅಥವಾ ಇಂಗ್ಲೀಷ್ ಮತ್ತು ಇಂಗ್ಲೀಷ್ ವಿಷಯದಲ್ಲಿ ಕನಿಷ್ಠ 50 ಅಂಕ ಹೊಂದಿರಬೇಕು ಅಂತ ಕೇಳಿದ್ದಾರೆ ಇವರು. ನೆಕ್ಸ್ಟು ಅಥವಾ ಇಂಜಿನಿಯರಿಂಗ್ನಲ್ಲಿ 3 ವರ್ಷಗಳ diploma, mechanical, electrical, electronics, automobile, computer science, instrumentation technology, ಮಾಹಿತಿ ತಂತ್ರಜ್ಞಾನ 50% ಅಂಕಗಳೊಂದಿಗೆ ಪಾಸಾಗಿರಬೇಕು ಮತ್ತು ಇಂಗ್ಲೀಷ್ ವಿಷಯದಲ್ಲಿ ಕನಿಷ್ಠ 50 ಅಂಕ ಹೊಂದಿರಬೇಕಂತೇಳಿ ಇವರು ಹೇಳಿದ್ದಾರೆ. ದೇಹದಾರ್ಢ್ಯತೆ ಅಂತಂದರೆ ಪುರುಷ ಮಹಿಳೆ ಎತ್ತರ 152.5 ಸೆಂಟಿಮೀಟ್ರ್ ಎತ್ತರ ಇರಬೇಕು. ಪುರುಷ ಅಥವಾ ಮಹಿಳೆ ಎದೆ ವಿಸ್ತರಣೆ ಅಂದರೆ ಎದೆ ಅಳತೆ ಕನಿಷ್ಠ 5 ಸೆಂಟಿಮೀಟ್ರ್ ಇರಬೇಕು. ವಯಸ್ಸಿನ ಮಿತಿ ಅಂತೇಳಿ ಕೇಳಿದ್ದಾರೆ. ಜನವರಿ 2, 2004 ಮತ್ತು ಜುಲೈ 2, 2007 ಎರಡು ದಿನಗಳನ್ನು ಒಳಗೊಂಡಂತೆ ನಡುವೆ ಜನಿಸಿದ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲು ಅರ್ಹರಾಗಿರುತ್ತಾರೆ ಅಂತೇಳಿ ಅವರು ಹೇಳಿದ್ದಾರೆ. ಅರ್ಜಿ ಶುಲ್ಕ ಬಂದು 550 ಇದೆ, ಪ್ಲಸ್ GST. ಅರ್ಜಿ ಸಲ್ಲಿಸುವ ವಿಧಾನ ಹೇಗಿರುತ್ತೆ, ವಿಧಾನ ಹೆಂಗಂದರೆ ಆಫ್ಲೈನ್ ಏನಿಲ್ಲ, ಎಲ್ಲ ಇದು ಆನ್ಲೈನೇ ಇದೆ. ವೆಬ್ಸೈಟ್ ಪ್ರವೇಶಿಸಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಂತ ಹೇಳಿದ್ರು ಅವರು. ನೇಮಕಾತಿ ವಿಧಾನ ಹೇಗೆ ನಡೀತೆ ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆ, ಅಂದರೆ ನಿಮಗೆ ಪರೀಕ್ಷೆಯನ್ನು ಇಟ್ಟು ಅದರ ಮೂಲಕ ಮೆರಿಟ್ ಮೂಲಕ ನಿಮ್ಮನ್ನ ಆಯ್ಕೆಯನ್ನು ಮಾಡ್ಕೊತಾರೆ. ಸಹಿಷ್ಣುತೆ ಮತ್ತು ದೇಹದಾರ್ಢ್ಯತೆ ಪರೀಕ್ಷೆ ಅಂದರೆ ಫಿಸಿಕಲ್ ಇರುತ್ತೆ, ಇದರಲ್ಲೇ ಫಿಸಿಕಲ್ ಪಾಸ್ ಆಗಬೇಕು. ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಅಂತ ಕೇಳಿದರೆ ಜನವರಿ 17ರಿಂದ ಇದು ಅರ್ಜಿ ಸ್ಟಾರ್ಟ್ ಆಗುತ್ತೆ. ಮತ್ತು ಅದರ ಕೊನೆಯ ದಿನಾಂಕ, ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ 6 ಫೆಬ್ರವರಿ 2024ರವರೆಗೆ ಇರುತ್ತೆ. ಇದಕ್ಕೆಲ್ಲರ ಸಿದ್ಧರವಾಗಿ ಅಂತೇಳಿ ನಾವು ಕೇಳ್ತೀವಿ. ಮತ್ತು ಎಲ್ಲಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ನೆಕ್ಸ್ಟು ಅದು ಹುದ್ದೆಗಳ ಸಂಖ್ಯೆ ನಂತರ ಪ್ರಕಟಿಸಲಾಗುವುದು ಅಂತ ಹೇಳಿದ್ರೆ, ಮತ್ತು ಅದು ಹುದ್ದೆಗಳು ಏನಾದರೂ ಬಿಟ್ಟರೆ ನಾವು ನಿಮಗೆ ಮತ್ತೆ ನೆಕ್ಸ್ಟು ಮಾಹಿತಿ ಕೊಡ್ತೀವಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಾವು ಇನ್ನೂ ಹೆಚ್ಚಿನ ವೀಡಿಯೋಗಳನ್ನ ಹಾಕಲಿಕ್ಕೆ ಪ್ರೋತ್ಸಾಹ ಮಾಡಿ. ನೀವೇನಾದರೂ ಹಂಗೆ ಸಬ್ಸ್ಕ್ರೈಬ್ ಮಾಡಿ, ಯಾರು ಶೇರ್ ಮಾಡಿ, ಸಪೋರ್ಟ್ ಮಾಡಿದರೆ ಇನ್ನೂ ಹಲವಾರು ವೀಡಿಯೋಗಳನ್ನ ನಾವು ಪ್ರತಿ ಇಮಿಡಿಯೇಟ್ಲಿ ಅವತ್ತೇ ಬರಲಿ ಅವತ್ತೇ ವೀಡಿಯೋಗಳನ್ನ ನಿಮಗೆ ಮಾಹಿತಿಯನ್ನು ನೀಡ್ತಾ ಹೋಗ್ತೀವಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ದನ. ಓಕೆ, ಬಾಯ್, ಜೈ ಹಿಂದ್.